ಏನು ಮಾಡೋಕ್ಕಾಗೋದಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ ಅಂತಕ್ಕಂಥ ಹೇಳಿದಂಥ ಕಾಂಗ್ರೆಸ್ ಸರ್ಕಾರ ಕೇವಲ ಕುರ್ಚಿಗೋಸ್ಕರ ಇವತ್ತು ಮೂರು ಗುಂಪುಗಳಾಗಿ ಕೇಂದ್ರದ ಕಾಂಗ್ರೆಸ್ ವರಿಷ್ಠರು ಕೂಡ ನೋಡು ಯಾವುದೇ ರೀತಿಯಾದಂಥ ಡಿಸಿಷನ್ ತಗೊಂಡ್ತಕ್ಕಂಥ ಪರಿಸ್ಥಿತಿ. ನಮ್ಗೆ ಅಧಿಕಾರದ ಲಾಲಸೆ ಇಲ್ಲ, ಇವೆಲ್ಲ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ. ಅವ್ರು ಏನು ಎರಡೂವರೆ ವರ್ಷಕ್ಕೆ ಬಿಡ್ತೀವೋ ಇಲ್ವೋ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕು, ನಮಗಂತೂ ಗೊತ್ತಿಲ್ಲ. ಆದರೆ ಇದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ತಾ ಇದೆ. ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಅಧಿಕಾರಿಗಳು ಇದರ ಸದುಪಯೋಗವನ್ನು ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅದು ಕಾಂಗ್ರೆಸ್ಗೆ ಬಿಟ್ಟಂತ ವಿಚಾರ, ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಇಳಿಬೇಕು, ಯಾರು ಬೀಳ್ಬೇಕು, ನಮ್ಗೇನು ಅದ್ರಲ್ಲೇನು ಬಹಳ ಆಸಕ್ತಿ ಏನಿಲ್ಲ. ನಮ್ಗೆ ಯಾರು ಮುಖ್ಯಮಂತ್ರಿ ಆದ್ರೂ ಕೂಡ ಪರಿಸ್ಥಿತಿ ಏನು ಬದಲಾವಣೆ ಏನು ಆಗೋದಿಲ್ಲ, ಇದೇ ಪರಿಸ್ಥಿತಿ ಆಗ್ತದೆ. ಇವರು ಅಧಿಕಾರಕ್ಕೆ ಬಂದ್ರೆ ಅವರೇ ಕಾಲೆಳಿತಾರೆ. ಇವತ್ತು ವಿರೋಧ ಪಕ್ಷಕ್ಕೆ ಏನು ಜಾಸ್ತಿ ಕೆಲಸ ಕೊಟ್ಟಿಲ್ಲ ಅವರು, ಅವರ ಪಕ್ಷವನ್ನ ಅವರೇ ಹಾಳು ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವು ವಿರೋಧ ಪಕ್ಷದವ್ರಾಗಿ ನೀವು ಸರುವಾಗಿ ಅಂತ ಹೇಳುವಂತ ಬಹಳ ಒಳ್ಳೆ ಮನಸ್ಸು, ದೊಡ್ಡ ಮನಸ್ಸು ನಮಗೇನಿಲ್ಲ ಅದರಲ್ಲಿ. ಆದ್ರೂ ಕೂಡ ರಾಜ್ಯದ ಒಳಿತಿನ ದೃಷ್ಟಿಯಿಂದ ಆದಷ್ಟು ಬೇಗ ಈ ಗೊಂದಲವನ್ನು ನಿವಾರಣೆ ಮಾಡಿಕೊಂಡು ಉತ್ತಮವಾದಂಥ ಇನ್ನ ಮುಂದಕ್ಕಂತೂ ನಿಮ್ಮ ಸರ್ಕಾರ ಬರಲ್ಲ. ನೀವೇನೇ ತಿಪ್ಪರ್ಲಾಗ ಹೊಡೆದ್ರು ಪ್ರಾರಂಭ ವರ್ಷದಲ್ಲೇ ನೀವು ಹೆಸರನ್ನ ಕೆಡಿಸ್ಕೊಂಡಿದ್ದೀರಿ. ಪ್ರಾರಂಭದಲ್ಲಿ ನೀವು ಚೆನ್ನಾಗಿ ಹೆಸರು ತಗೊಂಡಿದ್ರೆ ಜನ ನಂಬ್ತಾ ಇದ್ರು. ನೀವು ಸರ್ಕಾರ ಬಂದಾಗಿಂದ ಕೂಡ ಸಮಸ್ಯೆಗಳ ಸುರಿಮಾಲೆಯಲ್ಲಿ ಇದ್ದೀರಿ. ಇಬ್ಬರು ಮೂರು ಜೈಲಲ್ಲಿ ಅವರೇ ನಿಮ್ಮನ್ನೆಲ್ಲ ಕೂಡ ಭ್ರಷ್ಟಾಚಾರ ಅನ್ನೋದು ತಾಂಡವಾಡ್ತಾ ಇದೆ. ನಿಮ್ಮ ಈ ಪರ್ಸೆಂಟೇಜ್ಗಳದ್ದು ಬಿ ಜೆ ಪಿ ಸರ್ಕಾರದ ಮೇಲೆ ಮೂವತ್ತು ಪರ್ಸೆಂಟ್ ಸರ್ಕಾರ, ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಸುಳ್ಳು ಸುದ್ದಿ ಹಬ್ಬಿ ಸರ್ಕಾರ ಅಧಿಕಾರಕ್ಕೆ ಬಂದ್ರಿ. ಆದ್ರೆ ವಾಸ್ತವವಾಗಿ ಇವತ್ತು ಕಾಂಟ್ರಾಕ್ಟರ್ಗಳು ಹೇಳ್ತಾವ್ರೆ ಬಿಜೆಪಿ ಸರ್ಕಾರ ಅತ್ಯುತ್ತಮವಾಗಿತ್ತು, ನಿಮ್ಮ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಂತವ್ರೆ ಅಂತೇಳಿ. ಈ ತರ ಇವರ ಕುರ್ಚಿಯ ಗುದ್ದಾಟದಲ್ಲಿ ಬಡವರಾಗ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ಸಿಗರಲ್ಲ, ಇಡೀ ರಾಜ್ಯದ ಜನತೆ ಸಂಕಷ್ಟವನ್ನು ಅನುಭವಿಸ್ತಾರೆ. ಅದರಲ್ಲಿ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಸಾಮಾನ್ಯ ನಾಗರಿಕ ತೊಂದರೆ ಆಗ್ತಾ ಐತೆ. ನಾವ್ ಹೇಳ್ತಕ್ಕಂಥದ್ದು, ನಾನು ವೈಯಕ್ತಿಕವಾಗಿ ಹೇಳ್ತಕ್ಕಂಥದ್ದು, ಆದಷ್ಟು ಬೇಗ ಎರಡು ಮೂರು ದಿನದಲ್ಲಿ ಸಿದ್ದರಾಮಯ್ಯ ನಿಲ್ಲಿಸ್ತಿರೋ, ಡಿ ಕೆ ಶಿವಕುಮಾರ್ ಕೊಂಡಿಸ್ತಿರೋ, ಇಲ್ಲ ಇಬ್ಬರನ್ನ ಬಿಟ್ಟು ಇನ್ಯಾರನ್ನ ಕೊಂಡಿಸ್ತಿರೋ, ನಮ್ಗೆ ಸಂಬಂಧಪಟ್ಟಿದ್ದಲ್ಲ. ಆದಷ್ಟು ನಿಮ್ಗೆ ಗೊಂದಲವನ್ನ ನೀವು ನಿವಾರಣೆ ಮಾಡ್ಕೊಳ್ಬೇಕು.
ಸರ್, ಸಿಎಂ ಸಿಎಂ ಬದಲಾವಣೆ ಕೂಗು ಒಂದ್ ಕಡೆ ಜಾತಿ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆಯಾ? ಒಕ್ಕಲಿಗ ವರ್ಸಸ್ ಅಹಿಂದ ಒಂದು ಜಾತಿ ಸಂಘರ್ಷ ಆಗ್ತಾ ಇದೆಯಾ ಅಂತ.
ಆ ತರ ಡೈವರ್ಟ್ ಆಗ್ತಾ ಇದೆ ಸರ್.
ಈಗ ಜಾತಿಯ ಆಧಾರದ ಮೇಲೆ ನಾವು ಮುಖ್ಯಮಂತ್ರಿಗಳನ್ನು ಮಂತ್ರಿಗಳನ್ನ ಮಾಡಲ್ಲ. ಅವರ ಸಾಮರ್ಥ್ಯದ ಮೇಲೆ, ಅವರ ಸೀನಿಯಾರಿಟಿ ಮೇಲೆ, ಅವ್ರು ಹೆಂಗ್ ಕೆಲಸ ಮಾಡ್ತಾರೆ ಅಂತೇಳಿ ಮಾಡ್ತಾರೆ. ಈಗ ಜಾತಿಯವರು ಬಂದ ತಕ್ಷಣ ಬೇರೆ ಜಾತಿಯವ್ರನ್ನ ಉಪೇಕ್ಷೆ ಮಾಡೋಕ್ಕಾಗ್ತದ? ಎಲ್ಲರನ್ನೂ ತಗೊಂಡೋಗುವಂಥವ್ರು ಆಗ್ಬೇಕೇ ಹೊರತು ಈಗ ಎಲ್ಲಾ ಜಾತಿಯವರು ಕೂಡ ನಮ್ಮನ್ನ ಮುಖ್ಯಮಂತ್ರಿ ಮಾಡ್ರಿ ಅಂತೇಳಿ ಹೇಳಿ ಕೂತ್ಕೊಂಡ್ರೆ ಅದು ರಾಜ್ಯದ ಹಿತದೃಷ್ಟಿಯಿಂದ ಅಷ್ಟೊಂದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಸ್ವಾಮೀಜಿಗಳು ಎಲ್ಲ ಕೂಡ ಇವತ್ತು ನಾವು ಸ್ವಾಮೀಜಿಗಳಿಂದ ನಮ್ಮ ಹಿಂದೂ ಧರ್ಮ ಒಗ್ಗಟ್ಟಾಗ್ಲಿ ಅಂತ ನಾವು ಅನ್ಕೊಂಡ್ವಿ. ಇವತ್ತು ಜಾತಿ ಜಾತಿಗಳ ಮಧ್ಯದಲ್ಲಿ ಈ ತರ ಆಯ್ತು ಅಂತಂದ್ರೆ ಮುಂದೆ ಏನು ಒಂದು ನಮ್ಮ ಬಹುಸಂಖ್ಯಾತರಿದ್ದೀವಿ, ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೊಡೆತ ಆಗ್ತದೆ. ಅವಾಗ ಏನಾಗ್ತದೆ, ಈ ಸ್ವಾಮೀಜಿಗಳು ಒಬ್ಬರ ಪಕ್ಕದಲ್ಲಿ ಒಬ್ರು ಕುತ್ಕೊಳ್ಳಲ್ಲ. ಈಗ ಅಯೋಧ್ಯೆ ವಿಷಯ, ರಾಮ ಮಂದಿರ ಬಂದಾಗ ಎಲ್ಲ ಒಗ್ಗಟ್ಟಾಗಿದ್ರು. ಅಂಥ ಪರಿಸ್ಥಿತಿ ನಾಳೆ ಬಂದಾಗ ಇವ್ರು ಒಂದ್ ಕಡೆ ಕುತ್ಕೊಂತಾರಿಲ್ಲೋ ಅಂತ ಹೇಳಕ್ಕಂಥ ಅನುಮಾನ ಶುರುವಾಗ್ತಾ ಇದೆ. ರಾಜಕಾರಣವನ್ನ ರಾಜಕಾರಣಿಗಳು ಮಾಡಬೇಕು. ಎಲ್ಲೋ ಬಹಿರಂಗವಾಗಿ ಹೇಳದೆ ಆಂತರಿಕವಾಗಿ ಅವ್ರಿಗೆ ಎಲ್ಲಿ ಸಪೋರ್ಟ್ ಮಾಡಬೇಕು, ಯಾರಿಗೆ ಹೇಳಬೇಕು ಮಾಡೋದು ಅಂತಕ್ಕಂಥದ್ದು ನನ್ನ ಸೂಕ್ತ.
ಸೊ ಇದೇ ರೀತಿ ಹಗ್ಗ ಜಗ್ಗಾಟ ಮುಂದುವರೆದ ಬೈ ಎಲೆಕ್ಷನ್ ಬರ್ಬೋದು ಅಂತ.
ಎಲೆಕ್ಷನ್ ಬರ್ತಕ್ಕಂಥ ಅವಕಾಶ ಬಹಳ ಕಡಿಮೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಅವ್ರಿಗೆ ಗೊತ್ತು, ನಾವು ನಿಂತ್ಕೊಂಡ್ರೆ ನೆಕ್ಸ್ಟ್ ಬಹಳ ಜನ ಮಾಜಿಗಳಾಗ್ತೀವಿ ಅಂತೇಳಿ. ಸೊ ಇನ್ನು ಎರಡೂವರೆ ವರ್ಷ ಹೆಂಗೋ ಗುದ್ದಾಡಿ ಮಾಡಿ ಏನೋ ಮಾಡ್ಕೊಂಡು ಎಳ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಬೈ ಎಲೆಕ್ಷನ್ ಬಂತು ಅಂತಂದ್ರೆ ನಾವೇನು ನಾವೇನು ರಾಜಕಾರಣಿ, ನಾವಂತೂ ರೆಡಿಯಾಗಿದ್ದೀವಿ. ವಿರೋಧ ಪಕ್ಷವಾಗಿ ನಾವು ಎನ್ ಡಿ ಎ ನಾವು ಸಿದ್ಧವಾಗಿದ್ದೀವಿ. ಬಟ್ ಬೈ ಎಲೆಕ್ಷನ್ ಬರೋದು ಬೇಡ. ಪಾಪ ಅವ್ರು ಐದು ವರ್ಷದ ಜನ ಪೂರ್ಣ ಬಹುಮತವನ್ನು ಕೊಟ್ಟವ್ರೆ. ಇನ್ನು ಎರಡು ವರ್ಷ ಮಾಡಿ ಏನೇನು ಸರ್ವನಾಶ ಮಾಡಬೇಕು, ನಾವು ಎಷ್ಟು ಹೇಳಿದ್ರು ಅವ್ರು ಮಾಡೋದೇ ಮಾಡೋದು. ಸರ್ವನಾಶ ಮಾಡಿ ಒಂದು ಇಪ್ಪತ್ತ್ ಮೂವತ್ತು ಸೀಟಿಗೆ ನಿಲ್ಕೊಳೋ ಥರ ಆಗಲೇ.
ಸರ್, ಈಗ ಮಹಾರಾಷ್ಟ್ರದಂತೆ ಆ, ಮ- ಕರ್ನಾಟಕದಲ್ಲಿ ಏನಾದ್ರು ಚಾನ್ಸಸ್ ಬಂದ್ರೆ ಬಿಜೆಪಿ ಬೆಂಬಲ ಕೊಡುತ್ತಾ ಸರ್?
ಖಂಡಿತವಾಗೂ ನಾನು ವೈಯಕ್ತಿಕವಾಗಿ ಹೇಳ್ತಕ್ಕಂಥದ್ದು, ನಾವು ಯಾರ ಜೊತೆಯಲ್ಲೂ ಕಾಂಗ್ರೆಸ್ ಅವ್ರ ಜೊತೆಯಲ್ಲಿ ಹೊಂದಾಣಿಕೆನೂ ಇಲ್ಲ, ಅವ್ರ ಬೆಂಬಲನೂ ಕೊಡೋದಿಲ್ಲ. ನಾವೇನು ವಿರೋಧ ಪಕ್ಷವಾಗಿದ್ದೀವೋ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತೀವಿ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಹುಶಃ ನಮ್ಮ ಹಿರಿಯರು ಕೂಡ ಅಷ್ಟೇ. ಅಲ್ಲರಿ, ಕಾಂಗ್ರೆಸ್ ಸಿದ್ಧಾಂತಕ್ಕೆ ನಮ್ಗೆ ಹೊಂದಾಣಿಕೆನೇ ಆಗೋದಿಲ್ಲ. ಇವತ್ತು ನಾಳೆ ಅವ್ರು ಯಾರೋ ಬಂದು ಕೂತ್ಕೊಂಡ್ರು ಅಂದ್ರೆ ಬಿಜೆಪಿ ಅವರು ಅಧಿಕಾರಕ್ಕೋಸ್ಕರ ಹೋದ್ರು ಅಂತ ಹೇಳ್ತಾರೆ. ಬಹುಶಃ ಅಂತ ಸಂದರ್ಭ ಬರೋದಿಲ್ಲ.